ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿಯ ಇತಿಹಾಸ, ಜಾಗತಿಕ ಇತಿಹಾಸ, ಈ ಪ್ರಥಮ ಪಿಯುಸಿಯ ಇತಿಹಾಸದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳ ಸರಣಿಯನ್ನು ಆರಂಭಿಸ್ತಾ ಇದ್ದೀನಿ. ಇವತ್ತು ಮೊದಲನೆಯ ಭಾಗ. ಈ ಭಾಗದಲ್ಲಿ ಮೊದಲನೆಯ ಅಧ್ಯಾಯ ಪೀಠಿಕೆಯ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಗಮನಿಸ್ತಾ ಬರೋಣ. ಮೊದಲನೆಯ ಪ್ರಶ್ನೆಯ ಕಡೆಗೆ ಬಂದರೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಇವು ಸಾಮಾನ್ಯವಾಗಿ ಒಂದು ಅಂಕದ ಪ್ರಶ್ನೆಗಳು. ಮೊದಲನೆಯ ಪ್ರಶ್ನೆ, ಹಿಸ್ಟರಿ ಪದದ ಅರ್ಥವೇನು ಅಂತ. ಈ ಹಿಸ್ಟರಿ ಎಂಬಂತಹ ಇಂಗ್ಲಿಷ್ ಶಬ್ದ ಏನಿದೆ ಅದು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಅದರ ಅರ್ಥ ವಿಚಾರಣೆ ಮಾಡು ಅಥವಾ ತನಿಖೆ ಮಾಡು ಅಂತ. ಎರಡನೆಯ ಪ್ರಶ್ನೆ, ಹಿಸ್ಟರಿ ಪದ ಯಾವ ಭಾಷೆಯಿಂದ ಬಂದಿದೆ ಅಂತ. ಹಿಸ್ಟರಿ ಪದ ಇದು ಗ್ರೀಕ್ ಭಾಷೆಯಿಂದ ಬಂದಿರೋದು. ಮೂರನೆಯ ಪ್ರಶ್ನೆ, ಇತಿಹಾಸದ ಪಿತಾಮಹ ಎಂದು ಯಾರನ್ನ ಕರೆಯಲಾಗಿದೆ ಅಂತ. ಗ್ರೀಕ್ ದೇಶದ ಹೆರೋಡಾಟಸ್ ಇತಿಹಾಸ ಲೇಖನ ಕಲೆಯನ್ನು ಬರೆಯೋದಕ್ಕೆ ಆರಂಭಿಸಿದ ಮೊದಲಿಗ. ಹಾಗಾಗಿ ಹೆರೋಡಾಟಸ್ನನ್ನು ಇತಿಹಾಸದ ಪಿತಾಮಹ ಅನ್ನೋದಾಗಿ ಕರೀತಾರೆ. ನಾಲ್ಕನೆಯ ಪ್ರಶ್ನೆಯ ಕಡೆಗೆ ಬಂದರೆ, ಹೆರೋಡಾಟಸ್ ಯಾವ ದೇಶಕ್ಕೆ ಸೇರಿದವನು? ಗ್ರೀಕ್ ದೇಶಕ್ಕೆ ಸೇರಿದವನು ಹೆರೋಡಾಟಸ್. ಹೆರೋಡಾಟಸ್ನ ಕೃತಿಯನ್ನು ಹೆಸರಿಸಿ. The History of Persian Wars, Persian ಕದನಗಳು, ಇದು ಹೆರೋಡಾಟಸ್ನ ಬಹಳ ಪ್ರಸಿದ್ಧವಾದಂತಹ ಕೃತಿ. The city of god ಕೃತಿ ಬರೆದವರು ಯಾರು? ಮಧ್ಯಯುಗದ ಕ್ರಿಶ್ಚಿಯನ್ ಸಂತ Saint Augustine the City of God ಕೃತಿಯನ್ನು ಬರಿತಾನೆ. ಇತಿಹಾಸದ ಆರ್ಥಿಕ ಅರ್ಥವಿವರಣೆ ನೀಡಿದವರು ಯಾರು ಅನ್ನುವ ಪ್ರಶ್ನೆ. ಎಕನಾಮಿಕಲ್ ಇಂಟರ್ಪ್ರಿಟೇಷನ್ನನ್ನು ಪ್ರಪ್ರಥಮ ಬಾರಿಗೆ ಇತಿಹಾಸಕ್ಕೆ ಕೊಟ್ಟವನು, ಆರ್ಥಿಕ ಅರ್ಥವಿವರಣೆಯನ್ನು ಕೊಟ್ಟವನು ಯಾರು ಅಂತಂದರೆ ಕಾರ್ಲ್ ಮಾರ್ಕ್ಸ್. ಆತ ಇತಿಹಾಸವನ್ನು ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ, history is the struggle between haves and have nots ಅನ್ನೋದಾಗಿ ವ್ಯಾಖ್ಯೆಯನ್ನು ಕೊಡ್ತಾನೆ. ಮುಂದಿನ ಪ್ರಶ್ನೆ ಬಂದರೆ, ಕಾರ್ಲ್ ಮಾರ್ಕ್ಸನ ಇತಿಹಾಸದ ವ್ಯಾಖ್ಯೆ ಯಾವುದು ಅಂತ. ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷವೇ ಇತಿಹಾಸ ಅಥವಾ ಸಂಘರ್ಷದ ಕಥೆಯೇ ಇತಿಹಾಸ ಅನ್ನೋದಾಗಿ ಕಾರ್ಲ್ ಮಾರ್ಕ್ಸ್ ಹೇಳ್ತಾನೆ. ಇಲ್ಲಿ ಉಳ್ಳವರು ಅಂತಂದರೆ ಶ್ರೀಮಂತರು, ಇಲ್ಲದವರು ಅಂದರೆ ಬಡವರು, ಅವರ ನಡುವೆ ನಡೆಯುವಂತಹ ಸಂಘರ್ಷವನ್ನೇ ಇತಿಹಾಸ ಒಳಗೊಂಡಿದೆ ಅನ್ನೋದಾಗಿ ಆತ ಹೇಳ್ತಾನೆ. ಇತಿಹಾಸಕ್ಕೆ ಸಂಬಂಧಿಸಿದಂತೆ ಜೆ.ಬಿ. ಬ್ಯೂರಿ ಅವರ ವ್ಯಾಖ್ಯೆ ಏನು ಅನ್ನುವ ಮುಂದಿನ ಪ್ರಶ್ನೆ. ಜೆ.ಬಿ. ಬ್ಯೂರಿ ಇತಿಹಾಸಕಾರ ಒಬ್ಬ ವಿಜ್ಞಾನಿಯ ರೀತಿಯಲ್ಲಿ ವರ್ತಿಸಬೇಕು, ವಿಜ್ಞಾನಿ ಆಗಬೇಕು, ದಾಖಲೆಗಳನ್ನು ವೈಜ್ಞಾನಿಕವಾಗಿ ಸಂಗ್ರಹಿಸಬೇಕು, ಅದನ್ನು ವಸ್ತುನಿಷ್ಠವಾಗಿ ವಿಶ್ಲೇಷಣೆ ಮಾಡಬೇಕು, ಆಮೇಲೆ ಇತಿಹಾಸವನ್ನು ರಚನೆ ಮಾಡಬೇಕು. ಹಾಗಾಗಿ ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅನ್ನೋದಾಗಿ ಬ್ಯೂರಿಯವರು ವ್ಯಾಖ್ಯಾನಿಸ್ತಾರೆ. ಅರ್ನಾಲ್ಡ್ ಟಾಯ್ನಬಿಯ ಕೃತಿ ಯಾವುದು ಅನ್ನುವ ಮುಂದಿನ ಪ್ರಶ್ನೆ, ಎ ಸ್ಟಡಿ ಆಫ್ ಹಿಸ್ಟ್ರಿ.
26ಕ್ಕೂ ಹೆಚ್ಚು ನಾಗರಿಕತೆಗಳ ಅಧ್ಯಯನವನ್ನು ಮಾಡಿ ಬರೆದಂತಹ ಅದ್ಭುತವಾದ ಕೃತಿ a study of history, Arnold Toynbee ಅವರ ಕೃತಿ. ಇತಿಹಾಸವನ್ನು ನಾಗರಿಕತೆಗಳ ಏಳುಬೀಳಿನ ಕಥೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅನ್ನುವ ಮುಂದಿನ ಪ್ರಶ್ನೆ. ಇತಿಹಾಸವನ್ನು ನಾಗರಿಕತೆಗಳ ಏಳುಬೀಳುಗಳ ಕಥೆ, ನಾಗರಿಕತೆಗಳನ್ನು ಸೃಷ್ಟಿಸ್ತಾ ಇದ್ದಾನೆ ಮನುಷ್ಯ, ಹೊಸ ಹೊಸ ಸಂಶೋಧನೆಗಳನ್ನು ನಡೆಸ್ತಾನೇ ಇದ್ದಾನೆ. ಆ ನಾಗರಿಕತೆಗಳು ಒಂದು ನಾಗರಿಕತೆ ಗೆದ್ದಿದ್ರೆ ಇನ್ನೊಂದು ನಾಗರಿಕತೆ ಬೀಳುತ್ತೆ, ಆ ಬಿದ್ದ ನಾಗರಿಕತೆಯ ಮೇಲೆ ಇನ್ನೊಂದು ನಾಗರಿಕತೆ ಪುಟಿದೇಳುತ್ತೆ. ಇದೇ ಇತಿಹಾಸ ಅನ್ನೋದಾಗಿ ವ್ಯಾಖ್ಯಾನವನ್ನು ಕೊಡ್ತಾನೆ ಆರ್ನಾಲ್ಡ್ ಟಾಯ್ನಬಿ. ಮುಂದುವರೆದು ಮುಂದಿನ ಪ್ರಶ್ನೆ, ಇತಿಹಾಸಕ್ಕೆ ನೆಹರೂರವರು ನೀಡಿದ ವ್ಯಾಖ್ಯೆ ಯಾವುದು ಅಂತ. ಭಾರತದ ಪ್ರಪ್ರಥಮ ಪ್ರಧಾನಿಗಳಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರು ಇತಿಹಾಸಕ್ಕೆ ಒಂದು ಅರ್ಥಗರ್ಭಿತವಾದ ವ್ಯಾಖ್ಯೆಯನ್ನು ಕೊಡ್ತಾರೆ. ಇತಿಹಾಸವು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ ಅನ್ನೋದಾಗಿ ಅವರು ಹೇಳ್ತಾರೆ. ಅಲ್ಲಿಗೆ ಇತಿಹಾಸದಲ್ಲಿ ಬಹಳ ಅದ್ಭುತವಾದ ವಿಚಾರವೊಂದನ್ನು ಅವರು ವ್ಯಕ್ತಪಡಿಸ್ತಾರೆ. ಅನಾಗರಿಕತೆಯಲ್ಲಿದ್ದಂತಹ ಮಾನವ ನಾಗರಿಕತೆಯೆಡೆಗೆ ಸಾಗ್ತಾ ಇದ್ದಾನೆ, ಸಾಗ್ತಾನೇ ಇದ್ದಾನೆ, ಆ ನಾಗರಿಕತೆ ಮುಂದುವರಿತಾನೇ ಇದೆ ಅನ್ನೋದು ಈ ವ್ಯಾಖ್ಯೆಯ ವಿಶೇಷ ಅರ್ಥ ಅಂತ ಹೇಳ್ಬೋದು. ಎರಡು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಎನ್ನುವಂತಹ ಮುಂದಿನ ಒಂದು ಪ್ರಶ್ನೆ. ಇತಿಹಾಸದ ಎರಡು ವ್ಯಾಖ್ಯೆಗಳನ್ನು ಬರೆಯಿರಿ. ಯಾವುದಾದರೂ ಎರಡು ವ್ಯಾಖ್ಯೆಗಳನ್ನು ಬರೆಯಬಹುದು. ಹೆರೋಡೋಟಸ್ ಹೇಳಿದ ಪ್ರಕಾರ ಮುಂದಿನ ಪೀಳಿಗೆಯು ನೆನಪಿಡಲೇಬೇಕಾದ ಮಹಾವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸ. ನಾವಿಲ್ಲಿ ಸುಲಭವಾದನ್ನು ಆಯ್ಕೆ ಮಾಡ್ಕೊಳ್ಬಹುದು. ಇತಿಹಾಸವು ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ, ಕಾರ್ಲ್ ಮಾರ್ಕ್ಸ್ ಕೊಟ್ಟಂತಹ ವ್ಯಾಖ್ಯೆ. ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ, ಜೆ.ಬಿ. ಬ್ಯೂರಿ ನೀಡಿದಂತಹ ಒಂದು ವ್ಯಾಖ್ಯೆ. ಕಾರ್ಲ್ ಮಾರ್ಕ್ಸನ ಎರಡು ಕೃತಿಗಳನ್ನು ಬರೆಯಿರಿ ಅಂತ ಮುಂದಿನ ಪ್ರಶ್ನೆ. ಕಾರ್ಲ್ ಮಾರ್ಕ್ಸ್ ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಎಂಬ ಅದ್ಭುತವಾದ ಗ್ರಂಥಗಳನ್ನು ಬರಿತಾನೆ. ಸಮಾಜವಾದದ ಕ್ರಾಂತಿಯನ್ನು ಆತ ಮೊಳಗಿಸ್ತಾನೆ ಈ ಕೃತಿಗಳ ಮೂಲಕ. ಲಕ್ಷಾಂತರ ಕಾರ್ಮಿಕರನ್ನು ಒಂದುಗೂಡಿಸ್ತಾನೆ ತನ್ನ ಕೃತಿಗಳ ಸಂದೇಶದ ಮೂಲಕ ಕಾರ್ಲ್ ಮಾರ್ಕ್ಸ್, ದಾಸ್ ಕ್ಯಾಪಿಟಲ್ ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ. ಜವಾಹರ್ಲಾಲ್ ನೆಹರೂರವರು ರಚಿಸಿದ ಪ್ರಸಿದ್ಧ ಕೃತಿಗಳು ಯಾವ್ಯಾವುದು ಅನ್ನೋ ಮುಂದಿನ ಪ್ರಶ್ನೆ. ಡಿಸ್ಕವರಿ ಆಫ್ ಇಂಡಿಯಾ ಅಥವಾ Bharat Darshana, glimpses of world history ಅಥವಾ ಜಗತ್ ಕಥಾವಲ್ಲರಿ, ಈ ಕೃತಿಗಳನ್ನು ಬರೀತಾರೆ ನೆಹರೂರವರು. ನೆಹರೂರವರು ತಮ್ಮ ಮಗಳಾದಂತಹ ಪ್ರಿಯದರ್ಶಿನಿಗೆ, ಇಂದಿರಾ ಗಾಂಧಿಗೆ ಪತ್ರಗಳನ್ನು ಬರೀತಾರೆ. ಆ ಪತ್ರಗಳ ಸಂಗ್ರಹವೇ ಮುಂದೆ the glimpses of world history ಅನ್ನುವ ಒಂದು ಮಹತ್ ಗ್ರಂಥ ಆಗತ್ತೆ. ಇತಿಹಾಸದ ಎರಡು ವೃತ್ತಿಪರ ಉಪಯೋಗ, ಪ್ರೊಫೆಷನಲ್ ಯೂಸಸ್ಗಳನ್ನು ತಿಳಿಸಿ ಅಂತ ಹೇಳ್ತಾರೆ. ಇತಿಹಾಸ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋದಕ್ಕೆ ಆತ್ಮವಿಶ್ವಾಸವನ್ನು ಮೂಡಿಸುತ್ತೆ, ಸಹಾಯ ಮಾಡುತ್ತೆ. IAS, IFS, IPSನಂಥ ಪರೀಕ್ಷೆಗಳಲ್ಲಿ ಇತಿಹಾಸವನ್ನೇ ಒಂದು ಮುಖ್ಯ ವಿಷಯವನ್ನಾಗಿ ಆಯ್ಕೆ ಮಾಡ್ಕೋಬೋದು. ಅಥವಾ ಇತಿಹಾಸದಲ್ಲಿ ಬರುವ ಅನೇಕ ಪ್ರಶ್ನಾವಳಿಗಳು ಎಲ್ಲ ಸ್ಪರ್ಧಾತ್ಮಕ ಪ್ರಶ್ನೆಗಳಲ್ಲಿ ಕೇಳ್ತಾರೆ. IASನಿಂದ ಹಿಡಿದು PDOವರೆಗೆ, FDA, SDAವರೆಗಿನ ಎಕ್ಸಾಮ್ಗಳನ್ನು ಎದುರಿಸೋದಕ್ಕೆ ಸಹಾಯ ಮಾಡುತ್ತೆ. ASIನಲ್ಲಿ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದಲ್ಲಿ ಇತಿಹಾಸವನ್ನು ಓದಿದವರಿಗೆ ಉದ್ಯೋಗಾವಕಾಶ ಇದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಉದ್ಯೋಗಾವಕಾಶಗಳಿದ್ದಾವೆ, ಪತ್ರಾಗಾರ ಇಲಾಖೆಯಲ್ಲಿ ಉದ್ಯೋಗಾವಕಾಶ ಇರುತ್ತೆ. ಹೀಗೆ ಬೇರೆ ಬೇರೆ ವೃತ್ತಿಪರ ಉಪಯೋಗಗಳನ್ನು ಇತಿಹಾಸ ಹೊಂದಿದೆ.
ಹೊಂದಿಸಿ ಬರೆಯಿರಿ ಎನ್ನುವ ಒಂದು ಪ್ರಶ್ನೆ. ಎ ಗುಂಪನ್ನು ಬಿ ಗುಂಪಿನೊಂದಿಗೆ ಹೊಂದಿಸಬೇಕು. ಎ ಗುಂಪಿನಲ್ಲಿ ಹೆರೋಡಾಟಸ್ ಇದೆ, ಬಿ ಗುಂಪಿನಲ್ಲಿ ಅವರಿಗೆ ಸರಿ ಹೊಂದುವಂತಹ ಕೃತಿಗಳು. ಎ ಗುಂಪಿನಲ್ಲಿ ಎಲ್ಲ ಕೃತಿಕಾರರಿದ್ದಾರೆ, ಬಿ ಗುಂಪಿನಲ್ಲಿ ಕೃತಿಗಳಿದ್ದಾವೆ. ಹೆರೋಡಾಟಸ್ ನಮಗೆಲ್ಲ ಗೊತ್ತು, ಪರ್ಷಿಯನ್ ಕದನಗಳು, the history of Persian wars ಕೃತಿಯನ್ನು ಬರಿತಾನೆ ಹೆರೋಡಾಟಸ್. ಸೇಂಟ್ ಅಗಸ್ಟೈನ್ ಆತ the city of god ಎಂಬ ಕೃತಿಯನ್ನು ಬರಿತಾನೆ. ದೇವರು ಮತ್ತು ಸೈತಾನ ನಡುವಿನ ಸಂಘರ್ಷದ ಕಥೆಯೇ ಇತಿಹಾಸ ಅನ್ನೋದಾಗಿ ವ್ಯಾಖ್ಯಾನಿಸ್ತಾನೆ Saint Augustine. Karl Marx Das Kapital ಮತ್ತು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಕೃತಿಗಳನ್ನು ಬರೆದವನು. Arnold Toynbee a study of history ಹಾಗೂ Jawaharlal Nehru Discovery of India ಮತ್ತು ಗ್ಲಿಂಪ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ. ಹೀಗೆ ನಾವು ಹೊಂದಿಸಿ ಬರೀಬೇಕಾಗತ್ತೆ. ಮುಂದುವರೆದು ಸೂಕ್ತ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯುವಂತಹ ಪ್ರಶ್ನೆಗಳು ಕೂಡ ಈಗ ನಮ್ಮ ಇತಿಹಾಸದಲ್ಲಿ ಕೂಡ ಸೇರಿಕೊಂಡಿದೆ. ಇತಿಹಾಸದ ಪಿತಾಮಹ ಯಾರು? A Aristotle, B Adam Smith, C Auguste Comte, D Herodotus. ಎಲ್ಲರೂ ಒಂದೊಂದು ವಿಷಯಗಳ ಪಿತಾಮಹರೇ ಇದ್ದಾರೆ. ಅರಿಸ್ಟಾಟಲ್ ರಾಜ್ಯಶಾಸ್ತ್ರ, ಆಡಮ್ ಸ್ಮಿತ್ ಅರ್ಥಶಾಸ್ತ್ರ, ಅಗಸ್ಟ್ ಕಾಮ್ಟೆ ಸಮಾಜಶಾಸ್ತ್ರ, ಹೆರೋಡಾಟಸ್ ಇಲ್ಲಿ ಸರಿಯಾದ ಉತ್ತರ, ಆತ ಇತಿಹಾಸದ ಪಿತಾಮಹ ಅನ್ನೋದಾಗಿ ನೋಡ್ತೀವಿ. ಇನ್ನೊಂದು ಬಹು ಆಯ್ಕೆಯ ಪ್ರಶ್ನೆಗೆ ಬರೋಣ. ಇತಿಹಾಸವು ನಾಗರಿಕತೆಗಳ ಏಳುಬೀಳುಗಳ ಕಥೆ, ಈ ವ್ಯಾಖ್ಯಾನ ನೀಡಿದವರು ಯಾರು ಅನ್ನುವ ಪ್ರಶ್ನೆ. ಈ ವ್ಯಾಖ್ಯಾನವನ್ನು ನೀಡಿದವರ ಆಯ್ಕೆಗಳಿಗೆ ಬಂದರೆ Herodotus, J.B. Bureau, Jawaharlal Nehru, Arnold Toynbee. ಹೆರೋಡಾಟಸ್ನ ವ್ಯಾಖ್ಯೆ ನಮಗೆಲ್ಲ ಗೊತ್ತು. ಮುಂದಿನ ಪೀಳಿಗೆ ನೆನಪಿಟ್ಟುಕೊಳ್ಳಬೇಕಾದ ಮಹಾವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಅಂತ ಹೆರೋಡಾಟಸ್ ಹೇಳ್ತಾನೆ. ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ ಅನ್ನೋದಾಗಿ ಜೆ.ಬಿ. ಬ್ಯೂರಿ ಹೇಳ್ತಾನೆ. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆ ಇತಿಹಾಸ ಅಂತ ಹೇಳ್ತಾರೆ ನೆಹರು. ಹಾಗಾಗಿ ನಾಗರಿಕತೆಗಳ ಏಳುಬೀಳುಗಳ ಕಥೆ ಈ ವ್ಯಾಖ್ಯಾನವನ್ನು ಕೊಟ್ಟವರು ಅರ್ನಾಲ್ಡ್ ಟಾಯ್ನಬಿ. ಹೀಗೆ ನಾವು ಸರಿಯಾದಂಥ ಉತ್ತರವನ್ನು ಆಯ್ದು ಬರೀಬೇಕಾಗತ್ತೆ. ಮುಂದುವರೆದು 15ರಿಂದ 20 ವಾಕ್ಯಗಳಿಗೆ ಉತ್ತರಿಸಬೇಕಾದ ಪ್ರಶ್ನೆ, 5 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿದ್ದಾವೆ. ಇತಿಹಾಸದ ಯಾವುದಾದರೂ 5 ವ್ಯಾಖ್ಯೆಗಳನ್ನು ಬರೆಯಿರಿ. ವ್ಯಾಖ್ಯೆಗಳನ್ನು ಬರಿತಾ ಹೋಗೋಣ. ಇತಿಹಾಸವು ನಾಗರಿಕತೆಗಳ ಏಳುಬೀಳುಗಳ ಕತೆ, ಈಗ ತಾನೇ ನೋಡಿದೇವಿ ಟಾಯ್ನಬಿ ಕೊಟ್ಟಂತಹ ವ್ಯಾಖ್ಯೆ. ನಾಗರಿಕತೆಗಳು ನಿರಂತರವಾಗಿ ರಚನೆಗೊಳ್ತಾನೇ ಇರುತ್ತೆ. ಒಂದು ನಾಗರಿಕತೆ ಎದ್ದರೆ ಇನ್ನೊಂದು ನಾಗರಿಕತೆ ಬೀಳುತ್ತೆ, ಬಿದ್ದ ನಾಗರಿಕತೆಯ ಮೇಲೆ ಮತ್ತೊಂದು ನಾಗರಿಕತೆ ಎದ್ದು ನಿಲ್ಲುತ್ತೆ ಅನ್ನುವ ವ್ಯಾಖ್ಯಾನವನ್ನು ಕೊಡ್ತಾರೆ. ಇತಿಹಾಸವು ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಜೆ.ಬಿ. ಬ್ಯೂರಿ ವ್ಯಾಖ್ಯಾನವನ್ನು ಕೊಡ್ತಾರೆ. ಇತಿಹಾಸಕಾರ ಒಬ್ಬ ವಿಜ್ಞಾನಿಯಾಗಿ ಕೆಲಸ ಮಾಡಬೇಕು, ಆದರೂ ಇತಿಹಾಸದಲ್ಲಿ ಪ್ರಯೋಗ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಜೆ.ಬಿ. ಬ್ಯೂರಿ ಮುಂದುವರೆದು ಹೇಳ್ತಾರೆ, ಇತಿಹಾಸವು ಒಂದು ಪ್ರಾಚೀನ ಕಲೆ, ವಿಜ್ಞಾನಿಯಾಗಲು ಹೊರಟಿರುವ, ವಿಜ್ಞಾನವಾಗಲು ಹೊರಟಿರುವ ಇತ್ತೀಚಿನ ಆಕಾಂಕ್ಷಿ ಅನ್ನೋದಾಗಿ. ಮುಂದುವರೆದು ನಾವು ಇತಿಹಾಸವು ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ, ಕಾರ್ಲ್ ಮಾರ್ಕ್ಸ್ ಕೊಟ್ಟ ವ್ಯಾಖ್ಯಾನ, ಆರ್ಥಿಕ ಹಿನ್ನೆಲೆಯ ವ್ಯಾಖ್ಯಾನ ಅಂತ ನೋಡ್ತೀವಿ. ಮುಂದುವರೆದು ಮಾನವನು ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಕಥೆ, ಸಾಕಿದ ಅಂತ ಆಗಿದೆ, ಅದನ್ನು ಸಾಗಿದ ಅಂತ ಮಾಡ್ಕೋಬೇಕು, ತಿದ್ಕೋಬೇಕು. ಸಾಗಿದ ಕಥೆ ಜವಾಹರ್ಲಾಲ್ ನೆಹರೂರವರ ಕೊಟ್ಟ ವ್ಯಾಖ್ಯೆ. ಮಾನವನು ನಿರಂತರವಾಗಿ ನಾಗರಿಕತೆಯೆಡೆಗೆ ಸಾಗ್ತಾ ಇದ್ದಾನೆ. ಅನಾಗರಿಕನಾಗಿದ್ದ ಮಾನವ ಇವತ್ತು ನಾಗರಿಕನಾಗಿದ್ದಾನೆ. ಆ ನಾಗರಿಕತೆ ಮತ್ತಷ್ಟು ಇನ್ನಷ್ಟು ಪರಿಪಕ್ವಗೊಳ್ತಾನೆ ಇದೆ, ಅದು ಮುಂದುವರಿತಾನೆ ಇರುತ್ತೆ. ಅದೇ ಇತಿಹಾಸ ಅನ್ನೋದಾಗಿ ನೆಹರೂರವರು ವ್ಯಾಖ್ಯೆ ಕೊಡ್ತಾರೆ. ಇತಿಹಾಸ ಅಂತಂದರೆ ಮುಂದಿನ ಪೀಳಿಗೆ ನೆನಪಿಟ್ಕೋಬೇಕು, ಅಂತಹ ಮಹತ್ವಪೂರ್ಣವಾದ ಘಟನೆ ಮುಂದಿನ ಪೀಳಿಗೆಯು ನೆನಪಿಟ್ಟುಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದಂತಹ ಘಟನೆಗಳ ಮಹಾವೀರರ ಚರಿತ್ರೆ ಅನ್ನೋದಾಗಿ ಹೇಳ್ತಾರೆ ಹೆರೋಡಾಟಸ್. ಹೀಗೆ 5 ವ್ಯಾಖ್ಯಾನಗಳನ್ನು ನಾವು ಕೊಡ್ತೀವಿ. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ ಅನ್ನುವ ಪ್ರಶ್ನೆ. ಇತಿಹಾಸವನ್ನು ಓದೋದ್ರಿಂದ ಏನು ಪ್ರಯೋಜನ ಇದೆ ನಮಗೆ ಅಂತ ಅದರಲ್ಲಿ ನಾವೊಂದು ಸಣ್ಣ ಪೀಠಿಕೆಯನ್ನು ಬರೀಬೇಕು. ಇತಿಹಾಸವು ಜ್ಞಾನದ ಒಂದು ಶ್ರೇಷ್ಠ ಶಾಖೆ, ಆಮೇಲೆ ಇದು ಅನುಭವಗಳ ಸಾಗರ ಅನ್ನೋದಾಗಿ ನೋಡ್ತೀವಿ. ಒಂದೊಂದಾಗಿ ಮಹತ್ವಗಳನ್ನು ನೋಡ್ತಾ ಬಂದರೆ ಇತಿಹಾಸವು ಗತಕಾಲದ ಘಟನೆಗಳ ಸ್ಮರಣೆಯಾಗಿದೆ, ಗತಕಾಲದ ಸ್ಮರಣೆ ಅಂತ ಹೇಳ್ತೀವಿ. ಹೇಗೆ ಇತಿಹಾಸ ಅಂತಂದರೆ ಒಬ್ಬ ವ್ಯಕ್ತಿಗೆ ನೆನಪು ಇದ್ದಂತೆ ಒಂದು ದೇಶಕ್ಕೆ ಇತಿಹಾಸ ಇದೆ ಅಂತ. ಒಂದು ವೇಳೆ ಆ ನೆನಪು ಹೋದರೆ ನಾವು ಮತಿಭ್ರಮಣೆಗೊಳಗಾಗ್ತೀವಿ. ಹಾಗಾಗಿ ಒಂದು ದೇಶದ ಇತಿಹಾಸ ಅತ್ಯಂತ ಚೆನ್ನಾಗಿರಬೇಕು, ಆ ದೇಶದ ಅಭಿವೃದ್ಧಿಗೆ ಒಂದು ಭದ್ರ ನೆಲೆಗಟ್ಟು ಬೇಕು ಅಂತಂದರೆ ಅದಕ್ಕೊಂದು ಇತಿಹಾಸ ಬೇಕು. ಹೇಸ್ ಮತ್ತು ಮೂನ್ ಹೇಳ್ತಾರೆ, what memory is to man, history is to mankind ಅಂತ. ಅಂದರೆ ಮಾನವ ಜನಾಂಗಕ್ಕೆ ಇತಿಹಾಸ ಇದೆ. ಮಾನವನಿಗೆ ನೆನಪು ಹೇಗೋ ಹಾಗೆ ಮಾನವ ಜನಾಂಗಕ್ಕೆ ಇತಿಹಾಸವಿದೆ. ಅದು ಗತಕಾಲದ ಸ್ಮರಣೆಯಾಗಿದೆ. ಆ ಗತ ಇತಿಹಾಸ ನಮಗೆ ಬೇಕು, ಅದು ನಮ್ಮನ್ನು ಮುಂದಿನ ದಾರಿಗೆ ತಕೊಂಡು ಹೋಗುತ್ತೆ ಅನ್ನುವುದು ಇದರ ಬಹಳ ಮಹತ್ವ, ಬಹಳ ಪ್ರಮುಖವಾದ ಮಹತ್ವ. ಇತಿಹಾಸವು ಸ್ಫೂರ್ತಿಯ ಮೂಲವಾಗಿದೆ, ಸೋರ್ಸ್ ಆಫ್ ಇನ್ಸ್ಪಿರೇಷನ್. ಇತಿಹಾಸದಲ್ಲಿ ನಾವು ಬೇಕಾದಷ್ಟು ಸ್ಫೂರ್ತಿಯನ್ನು ಪಡ್ಕೋಬೋದು. ಸಾವಿರಾರು ಮಹಾನ್ ಪುರುಷರ ಜೀವನ ಚರಿತ್ರೆಗಳಿಂದ ಕೂಡಿದೆ ಇತಿಹಾಸ. ಆ ಜೀವನ ಚರಿತ್ರೆಗಳು ನಮಗೆ ಸ್ಫೂರ್ತಿಯನ್ನು ಕೊಡುತ್ತೆ. ಒಬ್ಬೊಬ್ಬರು ಒಂದೊಂದು ಸ್ಫೂರ್ತಿಯನ್ನು ಕೊಡ್ತಾರೆ. ಅಂತಹ ಸ್ಫೂರ್ತಿಯ ಮಹಾನ್ ಸಾಗರ ಇತಿಹಾಸ. ಇತಿಹಾಸವು ದೇಶಪ್ರೇಮವನ್ನುಂಟು ಮಾಡುತ್ತೆ. ಇತಿಹಾಸದಲ್ಲಿ ನಾವು ದೇಶಪ್ರೇಮವನ್ನು ನೋಡ್ತೀವಿ. ಇತಿಹಾಸದಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಥನಗಳನ್ನು ನೋಡ್ತೀವಿ, ಕ್ರಾಂತಿಗಳನ್ನು ನೋಡ್ತೀವಿ. ಅದನ್ನು ನೋಡಿದಾಗ ನಮಗೆ ನಮ್ಮ ದೇಶದ ಬಗ್ಗೆ ಅಭಿಮಾನ ಬರುತ್ತೆ. ನಮ್ಮ ದೇಶದ ಸಂಸ್ಕೃತಿ, ನಮ್ಮ ದೇಶದ ಕೊಡುಗೆಯನ್ನು ಅರಿತಾಗ ನಮಗೆ ನಮ್ಮ ದೇಶದ ಬಗ್ಗೆ ಹೆಮ್ಮೆ ಅನಿಸುತ್ತೆ. ಇಷ್ಟೆಲ್ಲ ಮಹನೀಯರು ಈ ದೇಶಕ್ಕೋಸ್ಕರ ಏನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ, ನಾವೇನು ಕೊಟ್ಟಿದ್ದೀವಿ, ನಾವು ಏನಾದರೂ ಕೊಡಬೇಕು ಅನ್ನೋ ದೇಶಪ್ರೇಮವನ್ನು ಇತಿಹಾಸ ಬೆಳೆಸುತ್ತೆ. ಇತಿಹಾಸ ಧಾರ್ಮಿಕ ಸಹಿಷ್ಣುತೆಯನ್ನು ಬೆಳೆಸುತ್ತದೆ. ಇವತ್ತಿನ ಅತ್ಯಂತ ಅಗತ್ಯವಾದ ಅಂಶ ಅಂತಂದರೆ ಧಾರ್ಮಿಕ ಸಹಿಷ್ಣುತೆ. ಅದನ್ನು ಇತಿಹಾಸ ಹೇಳ್ಕೊಡತ್ತೆ. ಎಲ್ಲೆಲ್ಲಿ ಧಾರ್ಮಿಕ ಅಸಹಿಷ್ಣುತೆಯ ವಾತಾವರಣ ಸೃಷ್ಟಿಯಾಗಿತ್ತೋ ಅಲ್ಲೆಲ್ಲ ಮಹಾಪುರುಷರು, ಮಹಾನ್ ಸಂತರು ಅಲ್ಲಿ ಸಾಮರಸ್ಯದ ಬೀಜವನ್ನು ಬಿತ್ತಿದ್ದಾರೆ. ಆ ಸಾಮರಸ್ಯದ ಪಾಠ, ಆ ಸಾಮರಸ್ಯದ ಬೀಜ ನಮ್ಮಲ್ಲಿ ಬಿತ್ತುವಂತೆ ಮಾಡುತ್ತೆ ಇತಿಹಾಸ. ಉದಾಹರಣೆಗೆ ಕಬೀರರು ಅವರು ಹೇಳ್ತಾರೆ, ರಾಮ ರಹೀಮ ಬೇರೆ ಬೇರೆ ಅಲ್ಲ, ಒಂದೇ ದೇವರ ಎರಡು ಹೆಸರುಗಳು ಅಂತ.
ಆ ರೀತಿಯ ಮಾತುಗಳು ನಮ್ಮಲ್ಲಿ ಏನುಂಟು ಮಾಡುತ್ತೆ ಅಂದರೆ, ಎಲ್ಲ ಧರ್ಮಗಳನ್ನು ಗೌರವಿಸುವ, ಎಲ್ಲ ಧರ್ಮಗಳ ಆಚರಣೆಗಳನ್ನು ಮೆಚ್ಚಿಕೊಳ್ಳುವ ಒಂದು ಉದಾರ ಮನೋಭಾವನೆಯನ್ನು ಕೂಡ ಬೆಳೆಸುತ್ತೆ. ಅದು ಧಾರ್ಮಿಕ ಸಹಿಷ್ಣುತೆಗೆ ಕಾರಣ ಆಗತ್ತೆ. ಬಹಳ ಮುಖ್ಯ ಅಂತಂದರೆ ಭಾರತದ ಧರ್ಮ ಸಹಿಷ್ಣುತೆ ವಿಶ್ವದ ಉಳಿವಿಗೆ ಏಕೈಕ ದಾರಿಯಾಗಿದೆ ಅನ್ನೋದಾಗಿ ಇತಿಹಾಸಕಾರರು ಹೇಳ್ತಾರೆ. ಅಂತಹ ಧಾರ್ಮಿಕ ಸಹಿಷ್ಣುತೆಯನ್ನು ಬೆಳೆಸುತ್ತೆ ಇತಿಹಾಸ. ಇತಿಹಾಸ ವೃತ್ತಿಪರ ಉಪಯೋಗವನ್ನು ಹೊಂದಿದೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಧೈರ್ಯವಾಗಿ ಎದುರಿಸಬೇಕು ಅಂದರೆ ನಮ್ಗೆ ಇತಿಹಾಸ ಗೊತ್ತಿರಬೇಕು. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಹಲವಾರು ಉದ್ಯೋಗಾವಕಾಶಗಳು ತೆರೆದುಕೊಳ್ತಾ ಇದೆ ಇತಿಹಾಸ ಓದ್ದವರಿಗೆ. ಪತ್ರಗಾರ ಇಲಾಖೆಯಲ್ಲಿ ಉದ್ಯೋಗಾವಕಾಶ ಇದೆ, ಭಾರತೀಯ ಪುರಾತತ್ವ ಇಲಾಖೆಯಲ್ಲಿ ಉದ್ಯೋಗಾವಕಾಶ ಇದೆ. ರಾಜಕಾರಣಿಗಳಿಗಂತೂ ಇತಿಹಾಸದ ಜ್ಞಾನ ಬೇಕೇ ಬೇಕು. ಹಾಗೆಯೇ ವಕೀಲರಿಗೆ, ಶಿಕ್ಷಕರಿಗೆ, ವಿದ್ಯಾರ್ಥಿಗಳಿಗೆ ಈ ಇತಿಹಾಸದ ಜ್ಞಾನ ಬೇಕು. ಅದು ವೃತ್ತಿಪರ ಉಪಯೋಗಗಳನ್ನು ಹೊಂದಿದೆ ಅಂತ. ಇತಿಹಾಸವು ಆದರ್ಶಗಳ ಗಣಿಯಾಗಿದೆ. ಇಲ್ಲಿ ತುಂಬ ಮಹಾಪುರುಷರು ಬರ್ತಾರೆ, ಹಲವಾರು ಆದರ್ಶಗಳು ಬರುತ್ತೆ. ಸೊ ಆ ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಳ್ಳೋದಕ್ಕೆ ಇತಿಹಾಸ ಬಹಳ ಒಳ್ಳೆಯ ಒಂದು ವಿಷಯವಾಗಿದೆ. ಇತಿಹಾಸದಲ್ಲಿ ಅನೇಕ ಮಹಾನ್ ಪುರುಷರು ಬರ್ತಾರೆ. ಅವರಲ್ಲೆಲ್ಲರಲ್ಲೂ ಒಂದೊಂದು ಆದರ್ಶಗಳಿದ್ದಾವೆ. ಗಾಂಧೀಜಿಯವರಲ್ಲಿ ಒಂದು ಆದರ್ಶ ಇದೆ, ಜೀಸಸ್ ಅವರಲ್ಲಿ ಒಂದು ಆದರ್ಶ ಇದೆ, ಪೈಗಂಬರ್ ಅವರಲ್ಲಿ ಒಂದು ಆದರ್ಶ ಇದೆ, ವಿವೇಕಾನಂದರವರಲ್ಲಿ ಒಂದು ಆದರ್ಶ ಇದೆ. ಆ ಎಲ್ಲ ಆದರ್ಶಗಳನ್ನು ನಾವು ಒಂದೊಂದಾಗಿ ಅಳವಡಿಸ್ಕೊಳ್ತಾ ಹೋದರೆ ಎಲ್ಲರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಎಂಬಂತೆ ನಾವು ಕೂಡ ಸರ್ವಜ್ಞರಾಗಬಹುದು, ಆದರ್ಶಗಳ ಗಣಿಯಾಗಬಹುದು ಇತಿಹಾಸದ ಅಧ್ಯಯನದಿಂದ. ಇತಿಹಾಸವು ಸಮಾಜ ವಿಜ್ಞಾನಗಳ ಪ್ರಯೋಗಶಾಲೆ, laboratory of all social sciences. ಇತಿಹಾಸ ಎಲ್ಲ ಸಮಾಜ ವಿಜ್ಞಾನಗಳಿಗೆ ತಾಯಿ ಬೇರಿದ್ದ ಹಾಗೆ. ಹಾಗಾಗಿ ಇದೊಂದು ಪ್ರಯೋಗಶಾಲೆಯಾಗಿದೆ. ನಮ್ಮ ಮನೋಭಾವನೆಯನ್ನು ಉದಾತ್ತಗೊಳಿಸುತ್ತದೆ. ನಾವು ಇತಿಹಾಸದ ಅಧ್ಯಯನದಿಂದ ನಮಗೆ ಜಗತ್ತಿನ ಬೇರೆ ಬೇರೆ ಜನರ, ಬೇರೆ ಬೇರೆ ಸಂಸ್ಕೃತಿಗಳ, ಬೇರೆ ಬೇರೆ ಆಚರಣೆಗಳ ಪರಿಚಯ ಆಗತ್ತೆ. ಆಗ ನಮ್ಮ ಮನೋಭಾವನೆ ಹಿಗ್ಗುತ್ತೆ. ಇತಿಹಾಸವು ವಿಶ್ವಶಾಂತಿಗೆ ಪೂರಕವಾಗಿದೆ. ಅನೇಕ ಯುದ್ಧಗಳು ನಡೆದು ಹೋದವು. ಆ ಎಲ್ಲ ಯುದ್ಧಗಳು ಅಂತಿಮವಾಗಿ ವಿನಾಶವನ್ನು ಮಾಡಿದೆ. ಆ ವಿನಾಶ ಸಲ್ಲದು, ಶಾಂತಿ ಅಗತ್ಯವಿದೆ ಅನ್ನೋದನ್ನು ಸಾರಿ ಸಾರಿ ಹೇಳುತ್ತೆ ಇತಿಹಾಸ. ನಮ್ಮ ತಪ್ಪು ಕಲ್ಪನೆಗಳನ್ನು ಸರಿ ಮಾಡುತ್ತೆ ಇತಿಹಾಸ, ಪೂರ್ವಾಗ್ರಹಗಳನ್ನು ಹೋಗಲಾಡಿಸುತ್ತೆ. ಇತಿಹಾಸ ಉದಾಹರಣೆಗಳೊಂದಿಗೆ ಬೋಧಿಸಲ್ಪಡುವ ತತ್ವಶಾಸ್ತ್ರ ಅನಿಸ್ಕೊಂಡಿದೆ. ಇದು ಮಾನವನ ಜೀವನವನ್ನು ಅತ್ಯಂತ ಮಹತ್ವವಾಗಿ, ಅತ್ಯಂತ ಉತ್ತಮವಾದ ದಾರಿಯಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಹೇಳ್ತಾರೆ ಡಾಕ್ಟರ್ ಅಂಬೇಡ್ಕರ್ ಅವರು, ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ. ಹಾಗಾಗಿ ಇತಿಹಾಸವನ್ನು ಓದಬೇಕು, ನಾವು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಕೇವಲ ಚರಿತ್ರೆಯನ್ನು ಓದುವ ವಿದ್ಯಾರ್ಥಿಗಳು ಮಾತ್ರ ಆಗದೆ ಚರಿತ್ರೆ ನಿರ್ಮಿಸುವ ವಿದ್ಯಾರ್ಥಿಗಳಾಗಬೇಕು. ನಮ್ಮಿಂದ ಚರಿತ್ರೆ ನಿರ್ಮಾಣ ಆಗಬೇಕು ಅಂದರೆ ನಮಗೆ ಇತಿಹಾಸದ ಅಧ್ಯಯನ ಬೇಕು. ಇತಿಹಾಸವನ್ನು ಮರೆತು ಇತಿಹಾಸವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇತಿಹಾಸವನ್ನು ಅರಿತು ಇತಿಹಾಸವನ್ನು ಸೃಷ್ಟಿಸಬೇಕು. ಇದು ಇತಿಹಾಸದ ಅತಿ ದೊಡ್ಡ ಮಹತ್ವ. ಹೀಗೆ ಮೊದಲನೇ ಪಾಠ ಪೀಠಿಕೆಯ ಎಲ್ಲ ಪ್ರಮುಖ ಅಂಶಗಳನ್ನು ಪ್ರಶ್ನೋತ್ತರಗಳ ರೂಪದಲ್ಲಿ ಅಧ್ಯಯನ ಮಾಡಿದ್ದೀವಿ.
ಧನ್ಯವಾದಗಳು. ಚೆನ್ನಾಗಿ ಅಭ್ಯಾಸ ಮಾಡಿ.